ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಇಂದು ಕನ್ನಡ ವ್ಯಾಕರಣ ಅಂದರೆ ವರ್ಣಮಾಲೆಯನ್ನು ಕುರಿತು ಕೆಲವು ಮಾಹಿತಿಯನ್ನು ತಿಳಿಯೋಣ. ಒಂದು ಭಾಷೆಯನ್ನು ಶುದ್ಧವಾಗಿ ಓದಲು ಬರೆಯಲು ಕಲಿಸ್ಕೊಡೋದಕ್ಕೆ ವ್ಯಾಕರಣ ಅಂತ ಹೇಳಿ ಕರಿತೀವಿ. ಕನ್ನಡ ವರ್ಣಗಳಲ್ಲಿ ಅಥವಾ ಅಕ್ಷರಗಳಲ್ಲಿ ಮೂರು ಮುಖ್ಯ ಪ್ರಕಾರಗಳು. ಒಂದು ಮೂಲಾಕ್ಷರ, ಗುಣಿತಾಕ್ಷರ, ಸಂಯುಕ್ತಾಕ್ಷರ. ಮೂಲ ವರ್ಣಗಳು ನಲವತ್ತೊಂಬತ್ತು. ಮೂಲಾಕ್ಷರ ಅಂತ ಹೇಳಿ ಇದನ್ನು ಕರಿತೀವಿ. ಅದನ್ನು ಮೂರು ಪ್ರಕಾರಗಳಾಗಿ ವಿಂಗಡಿಸಲಾಗುತ್ತದೆ. ಅದ್ಯಾವುದಪ್ಪ ಅಂದರೆ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ಸ್ವರಗಳು ಅಂತ ಹೇಳಿ ಕರಿತೀವಿ. ಕನ್ನಡದಲ್ಲಿ ಸ್ವರಗಳೆಷ್ಟು, ಅವು ಯಾವುವು ಅಂದರೆ ಹದಿಮೂರು ಸ್ವರಗಳು. ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಓ, ಔ ಇದು ಸ್ವರಗಳು. ಸ್ವರಗಳಲ್ಲಿ ಮೂರು ಪ್ರಕಾರಗಳು: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಕಡಿಮೆ ಸಮಯದಲ್ಲಿ ಇಲ್ಲವೇ ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳನ್ನು ನಾವು ಹ್ರಸ್ವಸ್ವರ ಅಂತ ಹೇಳಿ ಕರೆದರೆ, ಅ, ಇ, ಉ, ರು, ಎ, ಓ ಈ ಆರು ಅಕ್ಷರಗಳನ್ನು ನಾವು ಹ್ರಸ್ವಸ್ವರ ಅಂತ ಹೇಳಿ ಕರಿತೀವಿ. ಹೆಚ್ಚಿನ ಸಮಯ ಇಲ್ಲದೆ ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ದೀರ್ಘಸ್ವರ ಅಂತ ಹೇಳಿ ಕರಿತೀವಿ. ಅದು ಯಾವುದು ಅಂದರೆ ಆ, ಇ, ಉ, ಎ, I, O, ಔ ಈ ಏಳು ಅಕ್ಷರಗಳು ದೀರ್ಘಸ್ವರಗಳಾಗಿರುತ್ತೆ. ದೀರ್ಘಸ್ವರವನ್ನೇ ಇನ್ನಷ್ಟು ಎಳೆದು ಉಚ್ಚರಿಸಿದರೆ ಅದನ್ನು ಪ್ಲುತಸ್ವರ ಅಂತ ಕರಿತೀವಿ. ಸಾಮಾನ್ಯವಾಗಿ ಆ, ಈ ಹಕ್ಕಿ ನೋಡ, ಊ, ಎ, ಐ ಈ ರೀತಿ ಎಸ್ ಅಕ್ಷರಗಳನ್ನು ಹೊಂದಿರತಕ್ಕಂಥದ್ದನ್ನು ಪ್ಲುತಸ್ವರ ಅಂತ ಹೇಳಿ ಕರಿತೀವಿ. ಐ ಮತ್ತು ಔ ಅಕ್ಷರಗಳಿಗೆ ನಾವು ಸಂಧ್ಯಾಕ್ಷರ ಅಂತ ಕರಿತೀವಿ. ನಿಮ್ಗಿಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಷಯಗಳನ್ನು ಚರ್ಚೆ ಮಾಡೋಣ.